26ನೇ ಗಣರಾಜ್ಯೋತ್ಸವದ ಅಂಗವಾಗಿ lalbagh ನ ಗಾಜಿನ ಮೈದಾನದಲ್ಲಿ ಫಲಪುಷ್ಪ ಪ್ರದರ್ಶನ ನಡೀತಾ ಇದೆ. ಇದು 217ನೇ ಫಲಪುಷ್ಪ ಪ್ರದರ್ಶನವಾಗಿದೆ. ಈ ವರ್ಷ ಆದಿಕವಿ ಮಹರ್ಷಿ ವಾಲ್ಮೀಕಿ ಅವರ ವಿಷಯಾಧಾರಿತವಾಗಿ ಫಲಪುಷ್ಪ ಪ್ರದರ್ಶನ ನಡೀತಾ ಇದೆ. ಈ ಫಲಪುಷ್ಪ ಪ್ರದರ್ಶನಕ್ಕೆ ಮುಂದುಗಡೆ ಒಂದು ಹುತ್ತವನ್ನು ಮಾಡಿದ್ದಾರೆ. 1.5 ಲಕ್ಷ ಹೂಗಳನ್ನು ಬಳಸಿ ಈ ಹುತ್ತವನ್ನು ಮಾಡಲಾಗಿದೆ ಹಾಗೂ ಮಹರ್ಷಿ ವಾಲ್ಮೀಕಿ ಅವರ ಪುತ್ಥಳಿ ಕೂಡ ಇದೆ. ಬಹಳಷ್ಟು ಜನರು ಈ ಫಲಪುಷ್ಪ ಪ್ರದರ್ಶನವನ್ನು ನೋಡಲು ಬರ್ತಾ ಇದ್ದಾರೆ, ತುಂಬಾ ಸಂತೋಷ ಪಡ್ತಾ ಇದ್ದಾರೆ. ಇನ್ನು ಫಲಪುಷ್ಪ ಪ್ರದರ್ಶನದಲ್ಲಿ ರಾಮಾಯಣಕ್ಕೆ ಸಂಬಂಧಿಸಿದಂತಹ ಎಲ್ಲ ಪ್ರತಿಗಳನ್ನು ಜೋಡಿಸಿಟ್ಟಿದ್ದಾರೆ. ಹೂಗಳ ಮಧ್ಯೆಗಳನ್ನು ಪ್ರತಿ ರಾಮಾಯಣದ ಕಥೆಗಳನ್ನು ಸಾರುವ ಪ್ರತಿಗಳನ್ನು ಇಲ್ಲಿ ನೀವು ಕಾಣಬಹುದು. ಬೆಂಗಳೂರಿನ ಸಸ್ಯಕಾಶಿ lalbagh ನ ಗಾಜಿನ ಮನೆಯಲ್ಲಿ ಗಣರಾಜ್ಯೋತ್ಸವದ ಪ್ರಯುಕ್ತ 217ನೇ ಫಲಪುಷ್ಪ ಪ್ರದರ್ಶನ ನಡೆಯುತ್ತಿದೆ. ಸ್ವಾತಂತ್ರ್ಯ ದಿನಾಚರಣೆ ಹಾಗೂ ಗಣರಾಜ್ಯೋತ್ಸವ ದಿನಾಚರಣೆ ಅಂಗವಾಗಿ ಪ್ರತಿ ವರ್ಷ ಒಂದೊಂದು ವಿಷಯಾಧಾರಿತ ಫಲಪುಷ್ಪ ಪ್ರದರ್ಶನವನ್ನು ತೋಟಗಾರಿಕೆ ಇಲಾಖೆ ಆಯೋಜನೆ ಮಾಡುತ್ತದೆ. ಅದರಂತೆ ಈ ಬಾರಿ ರಾಮಾಯಣ ಮಹಾಕಾವ್ಯ ಬರೆದ ವಾಲ್ಮೀಕಿ ಮಹರ್ಷಿ ಜೀವನಾಧಾರಿತ ವಿಷಯವನ್ನು ಇಟ್ಟುಕೊಂಡು ಫಲಪುಷ್ಪ ಪ್ರದರ್ಶನ ಆಯೋಜಿಸಲಾಗಿದೆ. ಮಹರ್ಷಿ ವಾಲ್ಮೀಕಿ ವಿಷಯಾಧಾರಿತ ರಾಮಾಯಣದ ಕೆಲ ಸನ್ನಿವೇಶಗಳು ಹೂಗಳಲ್ಲಿ ಅರಳಿವೆ. ವಾಲ್ಮೀಕಿ ಪ್ರತಿಕೃತಿ, ಆಶ್ರಮ, ಹುತ್ತ, ಜಟಾಯು ಪಕ್ಷಿ, ರಾಮಾಯಣ ಮಹಾಕಾವ್ಯ ಕೃತಿಯ ಪ್ರತಿಕೃತಿ, ರಾಮಾಯಣ ಬರೆಯಲು ಕುಳಿತಿರುವ ಭಂಗಿ, ತಪಸ್ಸಿಗಾಗಿ ಕೂತಿರುವ ವಾಲ್ಮೀಕಿಯನ್ನು ಆವರಿಸಿರುವ ಹುತ್ತ, ಹೀಗೆ ನಾನಾ ಕಲಾಕೃತಿಗಳು ಹೂವಿನಿಂದ ಚಿತ್ತಾರಗೊಂಡಿವೆ.
ನಮಗೆ ಈ ಥೀಮ್ ತುಂಬಾ ಇಷ್ಟ ಆಯ್ತು, ವಾಲ್ಮೀಕಿ ಮಹರ್ಷಿ ವಾಲ್ಮೀಕಿ ಬಗ್ಗೆ.
ಓಕೆ, ಮಹರ್ಷಿ ವಾಲ್ಮೀಕಿದು.
ಅದು ಸ್ವಲ್ಪ ಜನರಿಗೆಲ್ಲ ತುಂಬಾ ಇದು ರಾಮಾಯಣದ ಬಗ್ಗೆ ಸ್ವಲ್ಪ ಅವೇರ್ನೆಸ್ ಎಲ್ಲ ಗೊತ್ತಾಗುತ್ತೆ ಒಂಥರ. ಇದು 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 ಏನಾಗಿದೆ, ನಿಮ್ ಕತೆಗಳು ಇದು ಎಲ್ಲ ನೀವು ಇದ್ ಮಾಡಿ ಹಾಕಿದ್ದೀರಲ್ಲ, ಆದ್ರಿಂದ ಇನ್ನೂ ತುಂಬಾ ಒಳ್ಳೇದಾಯ್ತು ಎಲ್ಲರಿಗೂ ಓದ್ಕೊಂಡು ಅದ್ ನೋಡ್ಲಿಕ್ಕೆ.
ಓಕೆ,
ಮತ್ತೆ flower show ಮತ್ತೆ ಇದನ್ನು ಅಷ್ಟೇ, ಹುತ್ತ ಇದೆಲ್ಲ ತುಂಬಾ ಚೆನ್ನಾಗ್ ಬಂದಿದೆ.
ಹುತ್ತ ವಾಲ್ಮೀಕಿ. ಸೊ ನಿಮ್ಗೆ ಆ ಹುತ್ತದ ಏನಾದ್ರು ಕಾನ್ಸೆಪ್ಟ್ ಗೊತ್ತಿದೆಯಾ, ಯಾಕೆ ಮಾಡಿರ್ಬೋದು ಅಂತ ಹೇಳಿ?
ಅದೇ ವಾಲ್ಮೀಕಿ ಅದೇ ಇದ್ ಮಾಡ್ತಾ ಕೂತ್ಕೊಂಡಾಗ, ಹಾ ಹಾ ಕೂತ್ಕೊಂಡಾಗ ಹಾ ಹಾ
ಸ್ಟೋರಿ. ಹಾ, ಹೌದು. ಸೊ ಸಾಕಷ್ಟು ಜನರಿಗೆ ಗೊತ್ತಿಲ್ಲ ಆ ಹುತ್ತದ ಬಗ್ಗೆ. ಸೊ ಇವರು ಆ ಮೂಲಕ ಒಂದು ಯಾಕಂತ ಹೇಳಿದ್ರೆ ಸಡನ್ ಫ್ಲವರ್ ಶೋದಲ್ಲಿ ಹುತ್ತ ನೋಡುವಾಗ ಯಾಕಪ್ಪ ಹೀಗ್ ಮಾಡಿದ್ದಾರೆ ಅಂತ ಅನ್ಕೊಂಡ್ಬಿಡ್ತಾರೆ.
ಹಾ ಅದ್ರ ಬಗ್ಗೆ ನೀವು ಕತೆ ಎಲ್ಲ ನೀವು ಇದು ಹಾಕಿದ್ದೀರಾ, ಅದರಿಂದ ಜನರಿಗೆಲ್ಲ ತುಂಬಾ ಅನುಕೂಲ ಆಗುತ್ತೆ ಎಲ್ಲರಿಗೂ ಓದ್ಕೊಂಡ್ಬಿಟ್ಟು ಅದು ಕೇಳಲಿಕ್ಕೋಸ್ಕರ.
ಓಕೆ, ಇನ್ನೊಂದು ನೋಡಿದ್ರೆ ಅವರ ಪ್ರತಿಗಳು, ರಾಮಾಯಣದ ಪ್ರತಿಗಳು ಎಲ್ಲಾ ಕಡೆ ನೀವು ನೋಡ್ಬೋದು. ಎಲ್ಲಾ ಕಡೆ ಫ್ಲವರ್ಸ್ ಗಳಲ್ಲಿ ಒಂದೊಂದು ಪ್ರತಿ ಹಾಕಿದ್ದಾರೆ.
ಹೌದೌದು ಹೌದೌದು
ಸೊ ಅದು ಕೂಡ ಕೆಲವು ಈಗಿನ ಜನರೇಷನ್ ಗಳಿಗೆ ಗೊತ್ತಿರಲ್ಲ ಸ್ಟೋರಿ.
ಹೌದು, ಈಗಿನ ಜನರೇಷನ್ಗೆ ಎಲ್ಲ ಗೊತ್ತಿದೆ, ಮಕ್ಳಿಗೂ ಇಂಟ್ರೆಸ್ಟ್ ಆಗೋ ತರ ಇದೆ ಎಲ್ಲ, ತುಂಬಾ ಚೆನ್ನಾಗಿದೆ.
ಹಾ, ಓಕೆ. ರಾಮಾಯಣದ ಓಲೆಗರಿ ಹಸ್ತ ಪ್ರತಿಗಳ ಪ್ರದರ್ಶನವನ್ನು ಮಾಡಲಾಗಿದ್ದು, ರಾಮಾಯಣ ಮಹಾಕಾವ್ಯದ ಕುರಿತು ಗೊತ್ತಿರದ ವಿಷಯಗಳನ್ನು ಇಲ್ಲಿ ಹೂಗಳ ಮೂಲಕ ತಿಳಿಸುವ ಪ್ರಯತ್ನ ಕೂಡ ಮಾಡಲಾಗಿದೆ.
ಗಾಜಿನ ಮನೆಯ ಕೇಂದ್ರ ಭಾಗದಲ್ಲಿ ಬೃಹತ್ ವೃತ್ತದ ಮಾದರಿ ನಿರ್ಮಿಸಲಾಗಿದೆ. ಇದೊಂದಕ್ಕೆ 1.50 ಲಕ್ಷ ಹೂಗಳನ್ನು ಬಳಸಲಾಗಿದೆ. ಫಲಪುಷ್ಪ ಪ್ರದರ್ಶನಕ್ಕೆ 85ಕ್ಕೂ ಹೆಚ್ಚು ವಿವಿಧ ಹೂಗಳನ್ನು ಬಳಕೆ ಮಾಡಲಾಗಿದೆ. ಈ ಹೂಗಳು ತಮಿಳುನಾಡು, ಆಂಧ್ರಪ್ರದೇಶ್, ಕರ್ನಾಟಕ ಹಾಗೂ ಮಧ್ಯಪ್ರದೇಶ, ಊಟಿ ಹೀಗೆ ವಿವಿಧ ರಾಜ್ಯಗಳಿಂದ ತರಿಸಲಾಗಿದೆ. ಸೇವಂತಿಗೆ, ಗುಲಾಬಿ, ಆರ್ಕಿಡ್ಸ್, ಪೆಂಟಾಸ್ಕಾರ್ನಿಯಾ, ಬ್ರೋಮಿಲಿಯಾಯ್ಡು, ಸಿಲೋಶಿಯಾ, ಸ್ಟಾಲಿಸ್ ಮುಂತಾದ ಹೂಗಳಿಂದ ಚಿತ್ತಾರ ಮೂಡಿಸಲಾಗಿದೆ. ಜನವರಿ 16ರಿಂದ ಗಾಜಿನ ಮನೆಯಲ್ಲಿ 10 ದಿನಗಳ ಕಾಲ ಫಲಪುಷ್ಪ ಪ್ರದರ್ಶನ ನಡೆಯುತ್ತಿದ್ದು, ಜನವರಿ 27ಕ್ಕೆ ಕೊನೆಗೊಳ್ಳುತ್ತಿದೆ. ಲಕ್ಷಕ್ಕೂ ಅಧಿಕ ಬಣ್ಣ ಬಣ್ಣದ ಹೂಗಳಲ್ಲಿ ರಾಮಾಯಣದ ಸನ್ನಿವೇಶಗಳು ಮೂಡಿಬಂದಿವೆ. ವಾಲ್ಮೀಕಿ ಮತ್ತು ರಾಮಾಯಣ ಮಾತ್ರವಲ್ಲದೆ ಸಮಾಜಕ್ಕೆ ಮಹತ್ತರ ಕೊಡುಗೆ ನೀಡಿದ ಕುವೆಂಪು, ಅಭಿನವ ಪಂಪ ನಾಗಚಂದ್ರ ಸೇರಿದಂತೆ ಸಾಹಿತ್ಯ ಹಾಗೂ ಇನ್ನಿತರ ಕ್ಷೇತ್ರಕ್ಕೆ ಸಮಾಜಕ್ಕೆ ಕೊಡುಗೆ ನೀಡಿದ ಮಹನೀಯರ ಹಾಗೂ ದೇಶದ ಪ್ರತಿಷ್ಠಿತ ಸ್ಮಾರಕಗಳ ಪ್ರತಿಕೃತಿಗಳನ್ನು ಕೂಡ ರಚಿಸಲಾಗಿದೆ. ಉಳಿದಂತೆ ಗಾಜಿನ ಮನೆ ಸುತ್ತ ನವಿಲು, ಹೂವಿನ ಜಲಪಾತಗಳು, ಹ್ಯಾಂಗಿಂಗ್ ಪಾಟ್ಗಳು, ವರ್ಟಿಕಲ್ ಗಾರ್ಡನ್, ಸರಕಾರಿ ಮತ್ತು ಖಾಸಗಿ ಕಂಪನಿಗಳ ಹೂಗಿಡಗಳು, ತರಕಾರಿ ಮತ್ತು ಔಷಧ ಸಸ್ಯಗಳ ಪ್ರದರ್ಶನ ಮತ್ತು ಮಾರಾಟ ವ್ಯವಸ್ಥೆ ಕೂಡ ಇದೆ.
ತಮಗೆಲ್ಲ ತಿಳಿದಿರುವ ಹಾಗೆ ಈ ಒಂದು ಏನು 217ನೇ ಫಲಪುಷ್ಪ ಪ್ರದರ್ಶನ ಆದಿಕವಿ ಮಹರ್ಷಿ ವಾಲ್ಮೀಕಿಯವರಿಗೆ ನಾವು ಅರ್ಪಣೆ ಮಾಡಿದ್ದೇವೆ. ಒಟ್ಟಾರೆ ಈ ಒಂದು ಪ್ರದರ್ಶನಕ್ಕೆ 30 ಲಕ್ಷಕ್ಕೂ ಹೆಚ್ಚು ಕುಂಡದಲ್ಲಿ ಬೆಳೆದಂತಹ, ಬೆಡ್ಡಿನಲ್ಲಿ ಬೆಳೆದಂತಹ ಮತ್ತು ಪ್ರತ್ಯೇಕಿಸಿದಂತಹ ಹೂಗಳನ್ನ ಬಳಕೆ ಮಾಡಿದ್ದೀವಿ. ಸೊ ಈ ಒಂದು ಪ್ರದರ್ಶನಕ್ಕೆ ಏನು ಗಾಜಿನ ಮನೆಯಲ್ಲೇ ಒಟ್ಟಾರೆ ಸುಮಾರು 10 ಲಕ್ಷಕ್ಕೂ ಹೆಚ್ಚು ವೈವಿಧ್ಯಮಯವಾದಂಥ ಹೂಗಳನ್ನ ನಾವು ಬಳಕೆ ಮಾಡಿದ್ದೇವೆ. ಈ ಒಂದು ಪ್ರದರ್ಶನ 16ನೇ ತಾರೀಕು ಪ್ರಾರಂಭ ಆಗಿದೆ ಮತ್ತು 27ನೇ ತಾರೀಕುವರೆಗೂ ಕೂಡ ಈ ಪ್ರದರ್ಶನ ಮುಂದುವರಲಿದೆ ಮೇಡಮ್.
ಯಾವ ಕಡೆಯಿಂದೆಲ್ಲ ಹೂ ತಗೊಂಬಂದಿರಿ ಅಂದ್ರೆ?
ಪ್ರಮುಖವಾಗಿ ಇದು ನಮ್ಮ ತೋಟಗಾರಿಕೆ ಇಲಾಖೆಯ ವಿವಿಧ ಗಿರಿಧಾಮಗಳು ಇಂದ ಬೆಳೆದಂಥ ಹೂಗಳು, ಅದರ ಜೊತೆಗೆ ಸುಮಾರು 4-5 ರಾಜ್ಯಗಳಿಂದನೂ ಕೂಡ ಹೂಗಳು ಬಂದಿದೆ. ಸೊ ಕರ್ನಾಟಕ, ತಮಿಳುನಾಡು, ಆಂಧ್ರ ಮತ್ತು ಮಧ್ಯಪ್ರದೇಶ್. ಅಂದರೆ ಈಗ ನಾವು ಮೆಟ್ರೋ ಹೆಚ್ಚು ಫೆಸಿಲಿಟಿ ಕೊಡಬೇಕು ಅಂತ ಕೇಳಿದ್ವಿ, ಅವ್ರು ನಮಗೆ ಅದನ್ನು ಫೆಸಿಲಿಟಿ ಕೊಡ್ತಿದ್ದಾರೆ. ಅದರ ಜೊತೆಗೆ ನಾವು ಆ್ಯಕ್ಚುಲಿ ಎಲ್ಲ ಕಡೆ ಆನ್ಲೈನ್ ಟಿಕೆಟಿಂಗ್ ಮಾಡಿದ್ದೀವಿ, ಭದ್ರತಾ ವ್ಯವಸ್ಥೆ ಇದೆ, ಕುಡಿಯೋ ನೀರಿನ ವ್ಯವಸ್ಥೆ, ಶೌಚಾಲಯದ ವ್ಯವಸ್ಥೆ, ಪೊಲೀಸ್ ಅಂತೂ ತುಂಬ ಚೆನ್ನಾಗಿ ಭದ್ರತೆಯನ್ನು ಕೊಟ್ಟಿದ್ದಾರೆ.
ಅಯೋಧ್ಯೆಯಲ್ಲಿ ಬಿಜೆಪಿ ಸರ್ಕಾರ ಶಿಲೆಯಿಂದ ಬಾಲರಾಮನನ್ನು ಪ್ರತಿಷ್ಠಾಪಿಸಿದ್ರೆ, ಬೆಂಗಳೂರಿನಲ್ಲಿ ಕಾಂಗ್ರೆಸ್ ಸರ್ಕಾರ ಹೂವಿನ ಮೂಲಕ ರಾಮಾಯಣದ ಕಥೆಯನ್ನೇ ಹೇಳಿದೆ. ಮಹರ್ಷಿ ವಾಲ್ಮೀಕಿಯ ಬದುಕನ್ನು ತೋರಿಸಿ ನಾಯಕ ಜನಾಂಗದ ಪ್ರಾತಿನಿಧ್ಯಕ್ಕೆ ಮಹತ್ವ ಕೊಟ್ಟಿದೆ. ಅದರ ಜೊತೆಗೆ ರಾಮಾಯಣ ಮಹಾಕಾವ್ಯವನ್ನು ಎಳೆ ಎಳೆಯಾಗಿ ಪ್ರಸ್ತುತಪಡಿಸಿದೆ. 2025ರ ಈ ಫಲಪುಷ್ಪ ಪ್ರದರ್ಶನದ ಕಲಾಕೃತಿಯು ನೋಡುಗರನ್ನು ಆಕರ್ಷಿಸುತ್ತಿದೆ. ರಾಮಾಯಣ ಬರೆಯದ ಮಹರ್ಷಿ ವಾಲ್ಮೀಕಿ ಅವರ ಜೀವನಾಧಾರಿತ ಚಿತ್ರಣವು ಲಕ್ಷಾಂತರ ಹೂಗಳಲ್ಲಿ ಮೂಡಿ ಬಂದಿರುವುದು ಜನರನ್ನು ಆಕರ್ಷಿಸುತ್ತಿದೆ. ಸಾಕಷ್ಟು ಜನರು ಬಂದು ಈ ಪುಷ್ಪ ಪ್ರದರ್ಶನವನ್ನು ಕಣ್ತುಂಬಿಕೊಳ್ಳುತ್ತಿದ್ದಾರೆ. ಕ್ಯಾಮರಾ ಪರ್ಸನ್ ಕೀರ್ತಿ ಜೊತೆ ಪೂರ್ಣಿಮಾ, the federal Karnataka news, Bangalore.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.